Hello friends, welcome back to my channel. ಇದು ಫ್ರೈಡೇ ಮಾರ್ನಿಂಗ್ ಬ್ಲಾಗ್. ಇವತ್ತು ಬೆಳಗಿನ ತಿಂಡಿಗೆ ಹೋಟೆಲ್ ಸ್ಟೈಲಲ್ಲಿ ಖಾರ ಬಾತ್ ಮಾಡ್ತಿದ್ದೀನಿ. ಇದಂತೂ ಟೇಸ್ಟ್ ಆ್ಯಂಡ್ ಸಿಂಪಲ್ಲಾಗಿ ಮಾಡ್ಕೋಬೋದು, ಅಷ್ಟು ಟೇಸ್ಟಾಗಿರುತ್ತೆ, ಬಿಸಿ ಬಿಸಿ ಸೂಪರಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ಚಟ್ನಿ ಆದರೂ ಮೊಸರು ಬಜ್ಜಿ ಯಾವುದಿದ್ರೂ ಸೂಪರಾಗಿರುತ್ತೆ. ಹಾಗೆ ನಾನು ಹಿಂದಿನ ದಿನ ನೈಟೇ ಎಲ್ಲ ಈ ಥರ ಎಲ್ಲ ಸಾಮಾನೆಲ್ಲ ತೊಳೆದ್ಬಿಟ್ಟು ಸ್ಟವ್ ಎಲ್ಲ ಕ್ಲೀನ್, ಈ ಥರ ಕ್ಲೀನಾಗಿದ್ದರೆ ನಾವು ಬೆಳಿಗ್ಗೆ ಎದ್ದ ತಕ್ಷಣ ಅಡುಗೆನೂ ಬೇಗ ಆಗಿಬಿಡುತ್ತೆ.
ಈ ಥರ ಕ್ಲೀನಾಗಿದ್ರೆ
ಇಲ್ಲ ನಮ್ಗೆ ಏನಾದರೂ ಬೇರೆ ಕೆಲಸ ಇತ್ತು ಅಂದರೆ ಅದರ ಮೇಲೆ ಇಂಪಾರ್ಟೆನ್ಸ್ ಕೊಡ್ತೀವಿ, ಸಾಮಾನು ತೊಳಿಬೇಕು, ಇಲ್ಲ ಸ್ಟವ್ ಕ್ಲೀನ್ ಮಾಡ್ಕೋಬೇಕು ಅಂತ. ಸೊ ನಾವು ಹಿಂದಿನ ದಿನ ಈ ಥರ ಕ್ಲೀನ್ ಮಾಡ್ಕೊಳ್ಳೋದೆಲ್ಲ ತುಂಬಾ ಬೆಸ್ಟು. ಹಾಗೆ ಈಗ ಖಾರ ಬಾತ್ ಮಾಡ್ಕೊಳ್ಳಿಕ್ಕೆ ಒಂದು 5 ಬ್ಯಾಡಿಗೆ ಮೆಣಸಿನ್ಕಾಯಿ, ಹಾಗೆ ಇದಕ್ಕೆ ಖಾರಕ್ಕೆ ತಕ್ಕಂತೆ ಒಂದು ಮೆಣಸಿನ್ಕಾಯಿ ತಗೊಂಡು ಒಂದು ಬೌಲ್ಗೆ ಹಾಕಿಬಿಟ್ಟು ನೀರನ್ನ ಹಾಕ್ಕೋಬೇಕು. ಒಂದು 10 ನಿಮಿಷ ನೆನೆಸಿಕ್ಕೋಬೇಕು. ಇದನ್ನು ನಾವು ಗ್ರೈಂಡ್ ಮಾಡ್ಕೋಬೇಕಾಗಿರೋದನ್ನ ಡೈರೆಕ್ಟಾಗಿ ನಾವು ಹಾಗೆ ಮೆಣಸಿನ್ಕಾಯಿ ಹಾಕ್ಬಿಟ್ರೆ ಅದು ಸರಿಯಾಗಿ ಗ್ರೈಂಡ್ ಆಗಲ್ಲ. ಈ ಥರ ನೆನೆಸಿಕ್ಕರೆ ತುಂಬ ಸಾಫ್ಟಾಗಿ ಆಗುತ್ತೆ, ನಮಗೆ ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ತುಂಬ ಈಸಿಯಾಗಿ ಆಗುತ್ತೆ. ಅಷ್ಟೇ ಅದು ನುಣ್ಣಗೆ ಪೇಸ್ಟು ಸಹ ಆಗುತ್ತೆ. ಈಗ ಇದಕ್ಕೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಶುಂಠಿನೂ ಕಟ್ ಮಾಡಿಟ್ಕೋಬೇಕು. ಇದರ ಜೊತೆಗೇ ಒಂದು ಈರುಳ್ಳಿ ಸಹ ಕಟ್ ಮಾಡಿಟ್ಕೊಂಡು, ಹಾಗೆ ಮೇಯ್ನು ಖಾರ ಬಾತ್ಗೆ ಕ್ಯಾಪ್ಸಿಕಮ್ ಹಾಗೆ ಬಟಾಣಿ ಮೇಯ್ನು. ನಾನು ಬಟಾಣಿ ಇಲ್ಲಿ ಹಿಂದಿನ ದಿನ ನೈಟ್ ನೆನೆಸಿಕೊಂಡು, ನಾನು ನೈಟೇ ಪ್ಲ್ಯಾನ್ ಮಾಡ್ಕೊಂಡು ಈ ಥರ ಬಟಾಣಿ ನೆನೆಸಿಕೊಂಡಿದ್ದೆ. ಒಣಗಿರೋ ಬಟಾಣಿ, ನನ್ನ ಹತ್ರ ಹಸಿ ಬಟಾಣಿ ಇರಲಿಲ್ಲ. ನಿಮ್ಮ ಹತ್ರ ಏನಾದರೂ ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿ ಬಳಸಿ, ಇಲ್ಲ ಅಂತಂದರೆ ಒಣಗಿರೋ ಬಟಾಣಿ ಈ ಥರ ಮೊದಲಿನ ದಿನ ಪ್ಲ್ಯಾನ್ ಮಾಡ್ಕೊಂಡು ಈ ಥರ ನೆನೆಸಿಬಿಟ್ಟು ಹಾಕ್ಕೊಳ್ಳಿ. ಮೇಯ್ನ್ ಇದಕ್ಕೆ ಕ್ಯಾಪ್ಸಿಕಮ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ನೀವು ಮಾಡ್ತಿರೋಂಥ ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಇವತ್ತು ಮಾಡ್ತಿರೋದು ಮೂವರ್ಗೆ ಆಗುವಷ್ಟು, ಮೂವರಿಗೆ ಒಂದು ಕ್ಯಾಪ್ಸಿಕಮ್ ಆದರೆ ಕರೆಕ್ಟಾಗಿ ಆಗುತ್ತೆ. ನೀವೇನೋ ಸ್ವಲ್ಪ ಜಾಸ್ತಿ ಜನಕ್ಕೆ ಮಾಡೋಂಗಿದ್ರೆ ಎಲ್ಲ ಕ್ವಾಂಟಿಟಿನೂ ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ಈಗ ಕ್ಯಾಪ್ಸಿಕಮ್ನ ಸ್ವಲ್ಪ ದಪ್ಪ ದಪ್ಪಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಯಾಕಂದರೆ ದೊಡ್ಡ ಸೈಜಲ್ಲೇ ಇರಬೇಕು ಕ್ಯಾಪ್ಸಿಕಮ್ಮು. ಈಗ ಶುಂಠಿ ಮತ್ತು ಬೆಳ್ಳುಳ್ಳಿ ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಹಾಗೆ ಇದರ ಜೊತೆಗೆ ನಾವು ಈ ಥರ ಒಣಮೆಣ್ಸಿನ್ಕಾಯಿ ನೆನೆಸಿಕೊಂಡಿದ್ದೀವಲ್ಲ, ಇದು ಸಹ 10 ನಿಮಿಷ ಆಗಿದೆ. ಈಗ ಇದನ್ನು ಸ್ವಲ್ಪ ಕಟ್ ಮಾಡಿ ಹಾಕ್ಕೊಳ್ಳೋಣ. ನಾವು ಡೈರೆಕ್ಟಾಗಿ ಹಾಗೆ ಹಾಕಿದ್ರೆ ಸ್ವಲ್ಪ ಗ್ರೈಂಡ್ ಆಗಲ್ಲ. ಈ ಥರ ಕಟ್ ಮಾಡಿ ಹಾಕ್ಕೊಂಬಿಟ್ರೆ ಅದು ಗ್ರೈಂಡ್ ಹಾಕು ಈಸಿ ಆಗುತ್ತೆ, ಬೇಗ ಗ್ರೈಂಡು ಸಹ ಆಗುತ್ತೆ. ಇದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಪೇಸ್ಟು ತುಂಬ ನುಣ್ಣಗೆ ಇರಬೇಕು, ಸಾಫ್ಟಾಗಿರಬೇಕು ಆ ಪೇಸ್ಟು ಸಹ. ಈಗ ಪೇಸ್ಟು ಸಹ ರೆಡಿಯಾಗಿದೆ. ನೀವು ನೋಡ್ತಿರ್ಬೋದು ಎಷ್ಟು ಕಲರ್ ಇದೆ ಅಂತ. ಸೇಮ್ ಕೆಂಪು ಚಟ್ನಿ ಇದ್ದಂಗೆ ಇದೆಯಲ್ಲ, ಸೇಮ್ ಅದೇ ಥರನೇ ಇರುತ್ತೆ. ಹಾಗೆ ಇನ್ನೊಂದು ಕಡೆ ಈ ಥರ ಖಾರ ಬಾತ್ ಮಾಡ್ಕೊಳ್ಳಿಕ್ಕೆ ಅಕ್ಕಿ ಸಹ ನೆನೆಸಿಕ್ಕೋಬೇಕು. ಈಗ ಪಲಾವ್ ಸಾಮಾನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ಗೆ 8ರಿಂದ 9 ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೋಬೇಕು. ಆಯಿಲ್ ಸ್ವಲ್ಪ ಜಾಸ್ತಿನೇ ಇಳಿಸುತ್ತೆ. ಇದೇ ಜೊತೆಗೆ ಒಂದು 2 ಸ್ಪೂನಷ್ಟು ತುಪ್ಪನೂ ಹಾಕ್ಕೊಂಡು ಇದು ಬಿಸಿಯಾಗಕ್ಕೆ ಬಿಟ್ಬಿಡೋಣ. ಬಿಸಿ ಆದಮೇಲೆ ಇದಕ್ಕೆ ಒಂದು ಪಲಾವ್ ಎಲೆ, ಹಾಗೆ 1 ಸ್ಪೂನಷ್ಟು ಜೀರಿಗೆ, ಚಕ್ಕೆ, ಲವಂಗ, ಹಾಗೆ ಇದರ ಜೊತೆಗೆ ಒಂದು 2 ಏಲಕ್ಕಿ, ಮರಾಠಿ ಮೊಗ್ಗನ್ನ ಸೇರಿಸ್ಕೊಂಡು 1 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಇದಕ್ಕೆ ಕಟ್ ಮಾಡಂತ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಇದರ ಜೊತೆಗೇನೆ ಬಟಾಣಿನ ಹಾಕ್ಕೊಂಬಿಟ್ಟು ಬಟಾಣಿ ಹಾಕಿದ್ಮೇಲೆ ಒಂದು 3 ನಿಮಿಷ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಕ್ಯಾಪ್ಸಿಕಮ್ನ ಹಾಕ್ಕೊಂಬಿಟ್ಟು ಜಸ್ಟ್ 1 ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕು. ಕ್ಯಾಪ್ಸಿಕಮ್ ಏನು ಜಾಸ್ತಿ ಫ್ರೈ ಆಗೋ ಅವಶ್ಯಕತೆ ಇಲ್ಲ. ಹಾಗೆ ಇದರ ಜೊತೆಗೇನೆ ನಾವು ರುಬ್ಬಿಟ್ಟಂಥ ಒಣಮೆಣ್ಸಿನ್ಕಾಯಿ ಪೇಸ್ಟ್ ಐತಲ್ಲ, ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾವು ಮೇಯ್ನ್ ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿಂದನೇ ಕಲರ್ ಬರೋದು, ರೆಡ್ ಕಲರ್ ಬರುತ್ತೆ ರೈಸ್ ಬಾತ್ ಅಂತೂ ಸೂಪರಾಗಿರುತ್ತೆ. ನಿಮ್ಮ ಹತ್ರ ಏನಾದರೂ ಬ್ಯಾಡಗಿ ಮೆಣಸಿನ್ಕಾಯಿ ಇಲ್ಲ ಅಂತಂದರೆ ತರಿಸ್ಕೊಂಡಾದ್ರೂ ಈ ಥರ ಮಾಡಿ ಸೂಪರಾಗಿರುತ್ತೆ. ಈಗ ಈ ಪೇಸ್ಟ್ ಹಾಕಿದ ಮೇಲೆ ಅದೆಲ್ಲ ಆಯಿಲೆಲ್ಲ ಬಿಟ್ಕೊಳ್ಳೋವರೆಗೂ ಜಸ್ಟ್ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡಿದ್ರೆ ಸಾಕು, ಚೆನ್ನಾಗಿ ಫ್ರೈ ಆಗ್ತದೆ. ಒಳ್ಳೆ ಅರಮ ಬರ್ತಿದೆ. ಈಗ ಇದಕ್ಕೆ ನೆನೆಸಿಟ್ಟಂಥ ಅಕ್ಕಿ ಐತಲ್ಲ, ಆ ನೀರೆಲ್ಲ ಬಗ್ಗಿಸ್ಬಿಟ್ಟು ಈಗ ಅಕ್ಕಿನ ಸೇರಿಸ್ಕೊಳ್ಳೋಣ. ಅಕ್ಕಿ ಹಾಕಿದ ಮೇಲೆ 1 ನಿಮಿಷ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ನಾವು ಎಷ್ಟು ಕ್ವಾಂಟಿಟಿಯಲ್ಲಿ ಅಕ್ಕಿ ತೊಗೊಂಡಿರ್ತೀವೋ ಅದರ ಡಬಲ್ ಕ್ವಾಂಟಿಟಿಯಲ್ಲ ನೀರನ್ನ ಸೇರಿಸ್ಕೋಬೇಕು. ನಾನಿವತ್ತು 1.5 ಲೋಟ ಅಷ್ಟು ಅಕ್ಕಿ ತೊಗೊಂಡಿದ್ದೆ, ಅದಕ್ಕೆ 3 ಲೋಟ ಅಷ್ಟು ನೀರನ್ನ ಸೇರಿಸ್ಕೊತಿದ್ದೀನಿ. ನಾವು ಬೇರೆ ರೈಸ್ ಬಾತ್ಗಳಿಗೆ ಕಂಪೇರ್ ಮಾಡಿದ್ರೆ ಮೊದಲಿಗೆ ನೀರನ್ನ ಹಾಕ್ತೀವಿ, ಆಮೇಲೆ ಅಕ್ಕಿ ಹಾಕ್ತೀವಿ. ಬಟ್ ಈ ಖಾರ ಬಾತ್ಗೆ ಹಾಗಲ್ಲ, ಮೊದಲಿಗೆ ಅಕ್ಕಿ ಹಾಕ್ಕೊಬಿಟ್ಟು ಒಂದು ಸಲ ಫ್ರೈ ಮಾಡಿಕೊಂಡು ಆಮೇಲೆ ನೀರನ್ನ ಸೇರಿಸ್ಕೊತೀವಿ. ಹಾಗೆ ಅದೇ ಮಿಕ್ಸಿ ಜಾರಲ್ಲಿ ಇನ್ನೂ ಸ್ವಲ್ಪ ಮೆಣಸಿನ್ಕಾಯಿ ಪೇಸ್ಟ್ ಉಳಿದಿರುತ್ತಲ್ಲ, ಅದಕ್ಕೂ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಆ ನೀರನ್ನ ಇದಕ್ಕೆ ಹಾಕ್ಕೊಳ್ಳೋಣ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳೋಣ. ಉಪ್ಪು ಖಾರ ಎಲ್ಲ ಹೊಂದ್ಕೊಂಡಿದೆಯಾ ಅಂತ ಈ ಸ್ಟೇಜಲ್ಲೇ ಚೆಕ್ ಮಾಡ್ಕೊಳ್ಳಿ. ಆಲ್ಮೋಸ್ಟು 1 ಮೆಣಸಿನ್ಕಾಯಿ ಅಂದರೆ ಸ್ವಲ್ಪ ಸ್ಪೈಸಿಯಾಗಿರುತ್ತೆ, ಖಾರ ಬಾತು ಸ್ಪೈಸಿಯಾಗೇ ಇರಬೇಕು, ಮೈಲ್ಡ್ ಆಗಿದ್ದರೆ ಅಷ್ಟೊಂದೇನು ಚೆನ್ನಾಗಿರಲ್ಲ. ಈಗ ಇದಕ್ಕೆ ಕಟ್ ಮಾಡಿದಂಥ ಪುದೀನ ಮತ್ತು ಕೊತ್ತಂಬರಿನ ಸೇರಿಸ್ಬಿಟ್ಟು ಒಂದು ಸಲ ಮಿಕ್ಸ್ ಮಾಡಿ, ಹಾಗೆಯೇ ಖಾರ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದ್ರು ಖಾರ ಕಮ್ಮಿ ಇತ್ತು ಅನ್ಸಿದ್ರೆ ಸ್ವಲ್ಪ ಚಿಲ್ಲಿ ಪೌಡರ್ ಆ್ಯಡ್ ಮಾಡಿಬಿಟ್ಟು ಮುಚ್ಚಳ ಹಾಕ್ಕೊಂಡು ಒಂದು 3 ವಿಸಿಲ್ ಹಾಕಿಸ್ಕೊಂಡ್ರೆ ಖಾರ ಬಾತು ರೆಡಿಯಾಗುತ್ತೆ. ಹಾಗೆಯೇ ಈ ಒಂದು ಕಡೆ ವಿಸಿಲ್ ಬರ್ತಿರುತ್ತೆ, ಇನ್ನೊಂದು ಕಡೆ ನಾನು ಇವಾಗ ಹೊರಗಡೆ ಎಲ್ಲ ತೊಳೆದ್ಬಿಟ್ಟು ರಂಗೋಲಿ ಎಲ್ಲ ಬಿಡಿಸಿಕೊಂಡಿದ್ದೆ. ನಾನು ಫ್ರೈಡೇ ಹೊತ್ತು ಸ್ವಲ್ಪ ಮೀಡಿಯಮ್ ಆಗಿರೋಂಥ ರಂಗೋಲಿಗಳೇ ಹಾಕ್ತೀನಿ, ಜಾಸ್ತಿ ದೊಡ್ಡ ದೊಡ್ಡ ರಂಗೋಲಿಗಳೆಲ್ಲ ಬರಲ್ಲ, ಸಿಂಪಲ್ಲಾಗಿ ಹಾಕ್ಕೊತೀನಿ. ಹಾಗೆ ನಾನು ಸಹ ರೆಡಿಯಾಗಿಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡೆ. ನಾವು ಫ್ರೈಡೇ ಹೊತ್ತು ವಾರ ಮಾಡ್ತೀವಿ. ಹಾಗೆ ದೇವರ ನೈವೇದ್ಯಕ್ಕಂತ ನಾನು ಇವತ್ತು ಅವಲಕ್ಕಿ ರಸಾಯನ ಮಾಡಿಟ್ಟಿದ್ದೆ. ಪೂಜೆ ಸಹ ಮುಗಿಸ್ಕೊಂಡು, ಹಾಗೆ ನೀವೇನಾದ್ರು ಫ್ರೈಡೇ ಹೊತ್ತು ಪೂಜೆ ಮಾಡೋಂಗಿದ್ರೆ ಮನೆಯಲ್ಲಿ ಧೂಪ ಹಾಕ್ತಿರಲ್ಲ, ಆ ಧೂಪಕ್ಕೆ ಸ್ವಲ್ಪ ಕರ್ಪೂರ ಹಾಗೆ ಒಂದು ಪಲಾವ್ ಎಲೆ, ಸ್ವಲ್ಪ ಒಂದು ಲವಂಗನ ಹಾಕಿಬಿಟ್ಟು ಧೂಪ ಹಾಕಿ ಆ ಥರ ಆ ಹೊಗೆಯೆಲ್ಲ ಮನೆಯಲ್ಲಿ ಹರಡ್ಕೊಂಡು ನಮ್ಮ ಮನೇಲಿ ಏನಾದ್ರು ನೆಗೆಟಿವ್ ಎನರ್ಜಿ ಇರುತ್ತಲ್ಲ, ಆ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿಬಿಟ್ಟು ಪಾಸಿಟಿವ್ನೆಸ್ ಇರುತ್ತೆ ಮನೆಯಲ್ಲಿ. ಈಗ ಕುಕ್ಕರು ಸಹ ತಣ್ಣಗಾಗಿದೆ. ಇವಾಗ ನಿಮ್ಗೆ ನೋಡ್ತಿರ್ಬೋದು ಎಷ್ಟು ಉದುರುದುರಾಗಿ ಎಷ್ಟು ಕಲರ್ಫುಲ್ಲಾಗಿದೆ ರೈಸ್ ಅಂತ. ಖಾರ ಬಾತಂತೂ ನಿಜ ತುಂಬಾ ಟೇಸ್ಟಿಯಾಗಿತ್ತು. ನಾನಂತೂ ಇದಕ್ಕೆ ಯಾವುದೇ ಕಾಂಬಿನೇಷನ್ ಆಗಿ ಚಟ್ನಿ ಏನೂ ಮಾಡ್ಕೊತಿಲ್ಲ. ಏನಾದರೂ ಚಟ್ನಿ ಬೇಕು ಅಂದರೆ ಚಟ್ನಿ ಮಾಡ್ಕೋಬೋದು, ಇಲ್ಲಾಂದರೆ ಮೊಸರು ಬಜ್ಜಿ ಕಾಂಬಿನೇಷನ್ ಆದರೂ ಮಾಡ್ಕೋಬೋದು. ನಾನು ಸಿಂಪಲ್ಲಾಗಿ ಒಂದು ಸೌತೆಕಾಯಿ ಸೈಡ್ ಡಿಶ್ಗೆ ಇಟ್ಕೊಂಡಿದ್ದೀನಿ ಅಷ್ಟೇ. ಬಟ್ ಸೌತೆಕಾಯಿ ಮತ್ತು ಖಾರ ಬಾತ್ ಕಾಂಬಿನೇಷನ್ ಅಂತೂ ಸೂಪರಾಗುತ್ತೆ. ರೈಸ್ ತಿಂತಿದ್ರೆ ನಿಜ ಬಿಸಿ ಬಿಸಿ ಅಂತೂ ಸಖತ್ತಾಗಿತ್ತು. ಹಾಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಒಂದು 12 ಗಂಟೆ ಅಷ್ಟೊತ್ತಿಗೆ mango pudding ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಡೆಸರ್ಟ್ನ ಮಾಡ್ಕೊಳ್ಳೋಣ.
ಹಾಗೆ
ಹೆಂಗೂ ಇವತ್ತು ಫ್ರೂಟ್ಸ್ ಎಲ್ಲ ಮನೆಗೆ ಇತ್ತು, ಎಲ್ಲ ಹಣ್ಣು ಆಗ್ತಿತ್ತು. ಹೆಂಗೂ ಮ್ಯಾಂಗೋ ಹಾಗೆ ಪಪ್ಪಾಯ, ಇದ್ರ ಜೊತೆಗೇ ಬನಾನ ತಗೊಂಡು ಎಲ್ಲ mango pudding ಮಾಡ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ, ತಿನ್ನೋಕ್ಕಂತೂ ತುಂಬ ಟೇಸ್ಟಿಯಾಗಿರುತ್ತೆ ಅದಂತೂ. ಒಂದು ಬೌಲ್ಗೆ ಸಬ್ಜಾ ಸೀಡ್ಸು ಹಾಗೆ ಈ ಥರ ಬಾದಾಮಿ ಗೋಂದ್ ಅಂತ ಬರುತ್ತಲ್ಲ ಕಲ್ಲು, ಅದನ್ನು ಹಾಕ್ಕೊಂಬಿಟ್ಟು ಉಗುರು ಬೆಚ್ಚಗಿರುವಂಥ ಹಾಲನ್ನ ಹಾಕ್ಕೊಂಬಿಡಿ. ಹಾಲು ಸ್ವಲ್ಪ ಕ್ರೀಮಿಯಾಗಿರಬೇಕು. ಅದನ್ನು ಹಾಕ್ಬಿಟ್ಟು ಒಂದು 10ರಿಂದ 15 ನಿಮಿಷ ಸೈಡ್ ಇಟ್ಕೊಬಿಡೋಣ. ಈ ಉಗುರು ಬೆಚ್ಚಗಿರುತ್ತಲ್ಲ, ಇದೆಲ್ಲ ಪರ್ಫೆಕ್ಟಾಗಿ ನೆಂದಿರುತ್ತೆ, ಇನ್ಸ್ಟೆಂಟಾಗೂ ಅವು ನೆಂದೋಗ್ಬಿಡ್ತವೆ. ಈಗ ಮುಚ್ಚಳ ಹಾಕ್ಬಿಟ್ಟು ಒಂದು 15 ನಿಮಿಷ ಸೈಡ್ ಇಟ್ಕೊತೀನಿ. ಅಷ್ಟೊತ್ತಿಗೆ ನಾವು ಎಲ್ಲ ಫ್ರೂಟ್ಸ್ ಎಲ್ಲ ತೊಳೆದ್ಬಿಟ್ಟು ಕಟ್ ಮಾಡೋಷ್ಟೊತ್ತಿಗೆ ಅಷ್ಟೊತ್ತು ಆಗುತ್ತೆ. ಇಲ್ಲಿ 2 ಮಾವಿನ ಹಣ್ಣು ತೊಗೊಂಡಿದ್ದೀನಿ, ಇದನ್ನು ಸಹ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಇದರ ಜೊತೆಗೆ 2 ಏಲಕ್ಕಿ ಬಾಳೆಹಣ್ಣು ಅದನ್ನು ಸಹ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಪಪ್ಪಾಯನು ಇದೆಲ್ಲ ಚೆನ್ನಾಗಿ ಹಣ್ಣಾಗಿದೆ ಪಪ್ಪಾಯ.
ಈಗ ಪಪ್ಪಾಯಾಗೆ ಅದರ ಸ್ಕಿನ್ ಎಲ್ಲ ತೆಗೆದುಬಿಡೋಣ. ಸ್ಕಿನ್ ಎಲ್ಲ ತೆಗೆದುಬಿಟ್ಟು ನೀಟಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ. ಹಾಗೆ ಮ್ಯಾಂಗೋಸು ಅಷ್ಟೇ, ನಮ್ಮ ಹತ್ರ ಮನೆಗೆ ನಿಮ್ಮ ಮನೆಗೆ ಇದಕ್ಕೆ ಪೊಮಾಗ್ರನೇಟು ಇಲ್ಲ ಗ್ರೇಪ್ಸು ಯಾವ ಥರ ಫ್ರೂಟ್ಸ್ ಇದ್ದರೆ ಆ ಥರ ಫ್ರೂಟ್ಸ್ ಆ್ಯಡ್ ಮಾಡ್ಕೋಬೋದು. ಬಟ್ ನಾಲ್ಕೇ ಥರ ಫ್ರೂಟ್ಸ್ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆಗೇ ಮಲ್ಬೆರೀಸ್ ಇದ್ದರೆ ಹಾಕ್ಕೊಳ್ಳಿ, ಸ್ಟ್ರಾಬೆರೀಸ್ ಇದ್ದರೆ ಹಾಕ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ.
ಈ
mango pudding ಅಂತೂ ಸೂಪರಾಗಿರುತ್ತೆ. ಎಲ್ಲ ಮಿಕ್ಸ್ ಫ್ರೂಟ್ ಹಾಕಿರ್ತೀವಲ್ಲ, ಸಖತ್ತು ಟೇಸ್ಟಿಯಾಗಿರುತ್ತೆ. ಅದು ಬೇರೆ ಸಬ್ಜಾ ಸೀಡ್ಸ್ ಎಲ್ಲ ಆ್ಯಡ್ ಮಾಡ್ತೀವಲ್ಲ, ಸೂಪರಾಗಿರುತ್ತೆ. ಈಗ ಇದನ್ನೆಲ್ಲ ಸ್ಕಿನ್ ಎಲ್ಲ ತೆಗೆದುಬಿಟ್ಟು ಇದನ್ನು ಸಹ ಕಟ್ ಮಾಡಿ ಇಟ್ಕೊಂಡು ನಾನು ಅರ್ಧ ಹಣ್ಣು ಅಷ್ಟೇ ಹಾಕ್ತಿದ್ದೀನಿ, ಇನ್ನು ಅರ್ಧ ಹಣ್ಣು ಹಾಗೆ ಇಟ್ಕೊತಿದ್ದೀನಿ. ಇದನ್ನು ನಮಗೆ ಯಾವ ಸೈಜ್ ಪೀಸಸ್ ಬೇಕೋ ಆ ಥರ ಕಟ್ ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಮಾಡ್ತೀನಿ. ಈ ಥರ ಮಾಡಿಕೊಟ್ರೆ ಮನಸ್ವಿನೂ ತುಂಬ ಇಷ್ಟಪಟ್ಟು ತಿಂತಾಳೆ. ಸೊ ಇನ್ನು ಹೆಂಗೂ ಇವಾಗ ಮಧ್ಯಾಹ್ನ ಟೈಮಲ್ಲ, ನಾವು ಸ್ವಲ್ಪ ಹೊತ್ತು ಟಿಫನ್ ಆದಮೇಲೆ ಈ ಥರ ಮಧ್ಯಾಹ್ನ ಹೊತ್ತು ಫ್ರೂಟ್ಸ್ ತಿಂದರೆ ನಮ್ಮ ಹೆಲ್ತಿಗೂ ಒಳ್ಳೆಯದು. ಬೇಕಿದ್ದರೆ ಒನ್ ಟೈಮ್ ಮಿಲ್ಸ್ನ ಸ್ಟಾಪ್ ಮಾಡಿಬಿಟ್ಟು ಈ ಥರ ಫುಡ್ಡಿಂಗ್ ಮಾಡ್ಕೊತೀನಿ, ತುಂಬಾ ಹೆಲ್ದಿಯಾಗಿ. ಇದರಲ್ಲಿ ತುಂಬಾ ಕ್ಯಾಲೋರೀಸ್ ಇರ್ತವೆ. ಈಗ ಇದನ್ನು ಸಹ ಕಟ್ ಮಾಡಿ ಇಟ್ಕೊತಿದ್ದೀನಿ. ಹಾಗೆ ಇದರ ಜೊತೆಗೆ ಮ್ಯಾಂಗೋನು ಕಟ್ ಮಾಡಿ ಇಟ್ಕೊಳ್ಳೋಣ. ನನಗಂತೂ ಈ ಥರ ಫುಡಿಂಗ್ ಆಗಿರ್ಬೋದು ಇಲ್ಲ ಡೆಸರ್ಟ್ ಆಗಿರ್ಬೋದು ತುಂಬಾ ಇಷ್ಟ. ಬೇಕಿದ್ರೆ ಒನ್ ಟೈಮ್ ನಾನು ಊಟ ಬೇಕಾದ್ರೆ ಬಿಟ್ಬಿಡ್ತೀನಿ, ಬಟ್ ಫ್ರೂಟ್ಸ್ ಅಂತೂ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಲ್ಲ. ಅದನ್ನು ಒನ್ ಟೈಮ್ ಬೇಕಾದ್ರೆ ಊಟ ಬಿಟ್ಟು ಬೇಕಾದ್ರೆ ಫ್ರೂಟ್ಸ್ ತಿನ್ಕೊಂಡು ಹಾಗೆ ಇದ್ಬಿಡ್ತೀನಿ, ಅಷ್ಟೊಂದು ಇಷ್ಟ ನನಗೆ. ಯಾಕಂದರೆ ಇದೆಲ್ಲ ನ್ಯಾಚುರಲ್ ಫುಡ್. ನಮ್ಮ ಊಟದಲ್ಲಿ ಎಷ್ಟು ಕ್ಯಾಲೋರೀಸ್ ಸಿಗ್ತಾವೋ ಈ ಥರ ನೇಚರ್ ಫುಡ್ಡಲ್ಲಿ ತಿನ್ನೋದ್ರಿಂದ ಅದಕ್ಕಿಂತ ಡಬಲ್ ಕ್ಯಾಲೋರೀಸ್ ನಮಗೆ ಸಿಗ್ತವೆ. ಯಾವಾಗೂ ರೈಸ್ ತಿನ್ನೋ ಅಂತ ಬದಲು ಬೇಕಿದ್ರೆ ನೀವು 3 ಟೈಮ್ಗೆ 2 ಟೈಮ್ ರೈಸ್ ತಿಂದ್ಬಿಟ್ಟು ಈ ಥರ 1 ಟೈಮ್ಗೆ ಈ ಥರ ಬರೀ ಫ್ರೂಟ್ಸ್ ತಿಂದ್ಬಿಟ್ಟು ಡಯಟ್ ಮಾಡಿ, ನಿಜ ತುಂಬಾ ಹೆಲ್ತಿಗೆ ಒಳ್ಳೇದು ಈ ಥರದ್ದು. ಈಗ ಮ್ಯಾಂಗೋಸ್ ನಾನು ಸೇಮ್ ನಮ್ಗೆ ಯಾವ ಥರ ಪೀಸಸ್ ಬೇಕೋ ಆ ಥರ ಎಲ್ಲ ಕಟ್ ಮಾಡಿ ಇಟ್ಕೊತಿದ್ದೀನಿ. ಹಾಗೆ ಇದಕ್ಕೆ ಇವಾಗ ನಾವು ಎಲ್ಲ ಸಬ್ಜಾ ಸೀಡ್ಸ್ ಎಲ್ಲ ನೆನೆಸಿಕ್ಕಿದ್ದೀವಲ್ಲ, ಅದನ್ನು ಸಹ ಒಂದು ಸಲ ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಈಗ ಒಂದು 15 ನಿಮಿಷ ಆಗಿದೆ. ಈಗ ಅದನ್ನು ಸಹ ನೋಡೋಣ, ಚೆನ್ನಾಗಿ ನೆಂದಿರುತ್ತೆ ಇಷ್ಟೊತ್ತಿಗೆಲ್ಲ ಸಬ್ಜಾ ಸೀಡ್ಸ್ ಎಲ್ಲ ಚೆನ್ನಾಗಿ. ಯಾಕಂದ್ರೆ ನಾವು ಉಗುರು ಬೆಚ್ಚಗಿರೋ ಮಿಲ್ಕ್ನ ಬಳಸ್ತೀವಲ್ಲ, ಅದರಿಂದ ಬೇಗ ನೆಂದೋಗ್ತವೆ ಅದು. ಈಗ ನೋಡ್ತಿರ್ಬೋದು ಎಷ್ಟು ಜೆಲ್ಲಿಯಾಗಿದೆ. ಎಲ್ಲ ಒಂದು ಸಲ ಜಸ್ಟ್ ಫೋರ್ಸಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಜೆಲ್ಲಿ ಥರ ರೆಡಿಯಾಗಿದೆಯಲ್ಲ. ಈಗ ಬಾಳೆಹಣ್ಣು ಸಹ ಕಟ್ ಮಾಡಿ ಇಟ್ಕೊಳ್ಳೋಣ. ನಾವು ಬಾಳೆಹಣ್ಣು ಅಷ್ಟೇ ಚಿಕ್ಕದಾಗಬೇಕಂತ ಚಿಕ್ಕದಾಗಿಲ್ಲ ದೊಡ್ಡದಾಗಿ ಬೇಕಂತ ಯಾವ ಸೈಜ್ ಬೇಕಾದರೂ ಆ ಸೈಜ್ ಕಟ್ ಮಾಡಿ ಇಟ್ಕೊತಿದ್ದೀನಿ. ಈಗ ನಾವು ನೆನೆಸಿಕ್ಕಂಥ ಸಬ್ಜಾ ಸೀಡ್ಸು ಮತ್ತು ಮಿಲ್ಕ್ ಐತಲ್ಲ, ಆ ಬೌಲ್ಗೆ ಮೊದಲಿಗೆ ಸ್ವಲ್ಪ ಹನಿನ ಹಾಕ್ಕೊಬಿಡೋಣ. ನಿಮಗೇನಾದ್ರು ಹನಿ ಬೇಡ ಅಂತಂದರೆ ಸಕ್ಕರೆ ಹಾಕ್ಕೊಳ್ಳಿ. ಯಾಕಂದರೆ ಬಾಳೆಹಣ್ಣಲ್ಲೂ ಸ್ವೀಟ್ನೆಸ್ ಇರುತ್ತೆ, ಪಪ್ಪಾಯಲ್ಲೂ ಸ್ವೀಟ್ನೆಸ್ ಇರುತ್ತೆ, ಹಾಗೆ ಮ್ಯಾಂಗೋ ಅಲ್ಲೂ ಸ್ವೀಟ್ನೆಸ್ ಇರುತ್ತೆ. ಸಕ್ಕರೆ ಹಾಕೋ ಅವಶ್ಯಕತೆ ಇಲ್ಲ. ಇಲ್ಲ ನಮಗೆ ಸ್ವಲ್ಪ ಸ್ವೀಟ್ನೆಸ್ಸೇ ಬೇಕು ಅಂತಂದರೆ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಹನಿನ ಬಳಸ್ತಿದ್ದೀನಿ. ಜಸ್ಟ್ ಒಂದು ರೌಂಡಷ್ಟು ಹನಿನ ಹಾಕ್ಕೊಂಬಿಟ್ಟು ಈಗ ಎಲ್ಲ ಫ್ರೂಟ್ಸು ಒಂದೇ ಸಲ ಹಾಕ್ಕೋಬಾರ್ದು, ಜಸ್ಟ್ ಒಂದೊಂದು ಫ್ರೂಟು ಒಂದೊಂದು ಸೈಡಲ್ಲಿ ಇಟ್ಕೋಬೇಕು. ಆ ಥರನೇ ಫುಡ್ಡಿಂಗ್ನ ಎಂಜಾಯ್ ಮಾಡಬೇಕು. ಈಗ ನಾನು ಪಪ್ಪಾಯ ಹಾಗೆ ಬಾಳೆಹಣ್ಣು 3 ಫ್ರೂಟ್ ಹಾಗೆ ಇದರ ಜೊತೆಗೇ ಮ್ಯಾಂಗೋನು ಸಹ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೇ ಸ್ವಲ್ಪ ಗ್ರೇಪ್ಸ್ನ ಹಾಕ್ಕೊತಿದ್ದೀನಿ. ನಿಮಗೆ ಡ್ರೈ ನಟ್ಸು ಯಾವ್ದು ಬೇಕಿದ್ರೂ ಹಾಕೋದು. ಪಂಪ್ಕಿನ್ ಸೀಡ್ಸ್ ಇದ್ದರೆ ಪಂಪ್ಕಿನ್ ಸೀಡ್ಸು ಸಹ ಹಾಕ್ಕೋಬೋದು. ಡ್ರೈ ಫ್ರೂಟ್ಸು ಅಷ್ಟೇ, ನಿಮ್ಮ ಚಾಯ್ಸು ಯಾವ್ದು ಬೇಕಾದರೂ ಹಾಕ್ಕೋಬೋದು. ಬೇಕಾದರೆ ಇದಕ್ಕೆ ಖರ್ಜೂರ, ಗ್ರೇಪ್ಸು, ನಿಮ್ಗೇನಾದ್ರು ಇನ್ನೂ ಸ್ವಲ್ಪ ಡೆಸರ್ಟಾಗಿ ತಿನ್ನಬೇಕು ಅಂತಂದರೆ ಸ್ವಲ್ಪ ಗೋಡಂಬಿನೂ ಸಹ ಆ್ಯಡ್ ಮಾಡ್ಕೋಬೋದು. ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪ ಒಣದ್ರಾಕ್ಷಿನ ಹಾಕ್ಕೊತಿದ್ದೀನಿ. ಒಣದ್ರಾಕ್ಷಿ ಹಾಕಿದ್ರೆ ತುಂಬಾ ಸ್ವೀಟ್ನೆಸ್ ಇರುತ್ತಲ್ಲ, ನಾನು ಸಕ್ಕರೆ ಆ್ಯಡ್ ಮಾಡಿಲ್ವಲ್ಲ ಅದಕ್ಕೆ. ಈಗ ಇದೆಲ್ಲ ಫ್ರೂಟ್ಸ್ ಎಲ್ಲ ಹಾಕಿದ್ದಾದಮೇಲೆ ಇನ್ನೊಂದು ಸ್ಪೂನ್ ತುಪ್ಪನ, ಜೇನುತುಪ್ಪನ ಹಾಕ್ಕೊತಿದ್ದೀನಿ. ಜೇನುತುಪ್ಪ ಹಾಕ್ಕೊಂಬಿಟ್ಟು ಈಗ ಒಂದು ಸ್ಪೂನ್ ಜಸ್ಟ್ ಒಂದು ಕಡೆಯಿಂದ ಡೆಸರ್ಟ್ ತಿಂದರೆ ತುಂಬಾ ಟೇಸ್ಟಿಯಾಗಿರ್ತೈತಿ. ಪುಡಿಂಗ್ ಅಂತೂ ಸೂಪರಾಗಿರುತ್ತೆ ಇದು.